ಅಮ್ಮ, ಏನದು ಅಲ್ಲಿ ಶಬ್ದ? ಆತ ಒರಟು ಧ್ವನಿಯಲ್ಲಿ ಮತ್ತು ಸಿಟ್ಟಿನಲ್ಲಿ ಅಮ್ಮನ ಹತ್ರ ಕೇಳಿದ. ಅಮ್ಮ, ನನ್ನ ಕೈ ತಾಗಿ ನಿನ್ನ ಮೊಬೈಲ್ ಫೋನ್ ಕೆಳಕ್ಕೆ ಬಿದ್ದದ್ದು ಪುಟ್ಟ. ಯಾವ ಫೋನ್ ಅಮ್ಮ ಅಂತ ಕೇಳುತ್ತಾ ಆತ ಒಳಗಡೆ ಹೋಗಿ ನೋಡುತ್ತಾನೆ. ಆತನ ಸಿಟ್ಟು ನೆತ್ತಿಗೇರಿತು. ಏನಮ್ಮ, ನಿಮ್ಮ ಕಣ್ಣು ಕುರುಡಾಗಿದೆಯಾ? ಈ ಮೊಬೈಲ್ ಫೋನಿನ ಬೆಲೆ ಎಷ್ಟು ಅಂತ ಗೊತ್ತಾ ನಿಮಗೆ? 24,000 ರೂಪಾಯಿಗಳನ್ನು ಕೊಟ್ಟು ಖರೀದಿಸಿ ಒಂದು ತಿಂಗಳು ಕೂಡ ಆಗಿಲ್ಲ. ನಿಜವಾಗಿಯೂ ಅಮ್ಮ, ಇತ್ತೀಚಿನ ದಿನಗಳಿಂದ ನಿಮ್ಮಿಂದ ನಾನು ತುಂಬ ನಷ್ಟಗಳನ್ನು ಅನುಭವಿಸುತ್ತಿದ್ದೇನೆ. ಆತನ ಮಾತುಗಳನ್ನೆಲ್ಲ ಕೇಳುತ್ತಾ ಭಯ ಮತ್ತು ಬೇಸರದಲ್ಲಿ ನಡುಗುತ್ತಾ ನಿಂತಿದ್ದಾರೆ ಆ ತಾಯಿ. ಆಕೆ ಮೆಲ್ಲನೆ ಹೇಳುತ್ತಾಳೆ, ಕಂದ, ನಾನು ಮಾತ್ರೆಗಳನ್ನು ತೆಗೆಯುವಾಗ ಕೈ ತಾಗಿ ಕೆಳಕ್ಕೆ ಬಿದ್ದದ್ದು. ಬೇಕು ಅಂತ ಕೆಳಕ್ಕೆ ಹಾಕಿದ್ದಲ್ಲ ಪುಟ್ಟ, ಬೈಯಬೇಡ ನನ್ನ ಮಗುವೆ. ಆಕೆಯ ಕಣ್ಣುಗಳಿಂದ ಕಣ್ಣೀರು ಸುರಿಯತೊಡಗಿತು. ಇನ್ನೂ ಅಳುತ್ತಾ ಇರಿ, ನನ್ನ ಬೆಲೆ ಬಾಳುವ ಮೊಬೈಲ್ ಒಡೆದು ಹಾಕಿದ್ದೀರಲ್ಲ ಅಂದನು. ಆತನ ರಂಪಾಟ ಕೇಳುತ್ತಾ ಅಡುಗೆ ಮನೆಯಲ್ಲಿದ್ದ ಆತನ ಪತ್ನಿ ಶಾಲಿನಿ ಅಲ್ಲಿಗೆ ಬಂದಳು. ಯಾಕ್ರಿ, ಅಮ್ಮನಿಂದ ಅರಿಯದೇ ಆದ ತಪ್ಪಲ್ಲವೇ? ಅದಕ್ಕೆ ಯಾಕೆ ಇಷ್ಟೊಂದು ರೇಗಾಡುತ್ತಿದ್ದೀರಿ? ಓ, ಇನ್ನು ನೀನು ಕೂಡ ಏನನ್ನಾದರೂ ಎಲ್ಲ ತೆಗೆದು ಎಸೆದು ಒಡೆದು ಹಾಕು, ನೀವೆಲ್ಲ ಸೇರಿ ನನಗೆ ಹುಚ್ಚು ಹಿಡಿಸಿದ್ದೀರಿ ಅಂತ ಹೇಳುತ್ತಾ ಆತ ಕೋಪದಲ್ಲಿ ಮನೆಯಿಂದ ಹೊರನಡೆದ. ಆ ತಾಯಿ ಆ ಕೋಣೆಯ ಮೂಲೆಯಲ್ಲಿ ಕುಳಿತು ಬಿಕ್ಕಿ ಬಿಕ್ಕಿ ಅತ್ತಳು. ಸೊಸೆ ಶಾಲಿನಿ ಆಕೆಯ ಹತ್ತಿರ ಬಂದು ಆಕೆಯನ್ನ ಹಿಡಿದು ಎಬ್ಬಿಸುತ್ತಾ, ಬಿಟ್ಟಾಕಿ ಅಮ್ಮ, ಅಳಬೇಡಿ, ನಿಮ್ಮ ಮಗನಿಗೆ ಹುಚ್ಚು, ಏನೋ ಟೆನ್ಷನ್ನಲ್ಲಿ ಏನೋ ಹೇಳಿದ್ದಾರೆ ಅಂತ ಬೇಜಾರು ಮಾಡ್ಕೋಬೇಡಿ ಅಂತ ಸಾಂತ್ವನ ಹೇಳುತ್ತಾಳೆ. ಕಣ್ಣೀರನ್ನ ಒರೆಸುತ್ತಾ ಆ ತಾಯಿ ಹೇಳುತ್ತಾಳೆ, ಮಗಳೇ, ನಾನು ಈಗ ಬರುತ್ತೇನೆ ಅಂತ ಮನೆಯಿಂದ ಹೊರಗಡೆ ಹೆಜ್ಜೆ ಹಾಕುವಷ್ಟರಲ್ಲಿ ಸೊಸೆ ಶಾಲಿನಿ ಕೇಳಿದಳು, ಈಗ ಎಲ್ಲಿಗೆ ಹೋಗುತ್ತಿದ್ದೀರಿ ಅಮ್ಮ? ಅಮ್ಮ ಹೇಳುತ್ತಾಳೆ, ನಾನು ಬೇಗನೆ ಬರುತ್ತೇನೆ. ಮಧ್ಯಾಹ್ನ ಊಟಕ್ಕೆ ಬಂದ ಮಗ ಪತ್ನಿ ಶಾಲಿನಿ ಹತ್ರ ಅಮ್ಮನನ್ನ ವಿಚಾರಿಸಿದ. ಅಮ್ಮ ಎಲ್ಲಿ? ಶಾಲಿನಿ ಹೇಳುತ್ತಾಳೆ, ನನಗೊತ್ತಿಲ್ಲ. ಅತ್ತು ಅತ್ತು ಸುಸ್ತಾದ ಅಮ್ಮ ಬೇಗ ಬರುತ್ತೇನೆ ಅಂತ ಹೇಳುತ್ತಾ ಎಲ್ಲೋ ಹೋದರು. ಆತ, ಹಾ, ಕತ್ತಲಾಗುವಾಗ ಬರಬಹುದು. ಶಾಲಿನಿ ಹೇಳುತ್ತಾಳೆ, ರೀ, ಅಮ್ಮ ಎಲ್ಲಿಗೆ ಹೋಗಿದ್ದು ಅಂತ ಗೊತ್ತಿಲ್ಲ, ನಿಮ್ಮ ತಂಗಿಯ ಮನೆಗೇನಾದರೂ ಹೋಗಿರಬಹುದೇ? ಒಮ್ಮೆ ಹೋಗಿ ವಿಚಾರಿಸಿ ಬನ್ನಿ. ಆತನ ಸಿಟ್ಟು ಇನ್ನೂ ಕಡಿಮೆಯಾಗಿರಲಿಲ್ಲ. ಹುಡುಕೋದಕ್ಕೆ ನನಗೆ ಸಮಯವಿಲ್ಲ, ಬೇಕಿದ್ರೆ ನೀನೇ ಹೋಗಿ ಹುಡುಕು, ಆತ ಸಿಟ್ಟಿನಲ್ಲಿ ಹೇಳಿದ. ರಾತ್ರಿ ತಡವಾಗಿ ಆತ ಮನೆಗೆ ಬಂದ. ಬಾಗಿಲನ್ನು ತಟ್ಟುತ್ತಾ, ಶಾಲು, ಶಾಲಿನಿ, ಬಾಗಿಲು ತೆರೆ. ಶಾಲಿನಿ ಬಾಗಿಲನ್ನ ತೆರೆಯುತ್ತಾ ಆತನನ್ನ ದುರುಗುಟ್ಟು ನೋಡಿದಳು. ಯಾಕೋ ನಿನ್ನ ಮುಖ ಊದಿಕೊಂಡಿದೆ, ಊಟ ಬಡಿಸು. ಶಾಲಿನಿ ತುಸು ಕೋಪದಿಂದ, ಬೇಕಿದ್ದರೆ ಬಡಿಸಿ ತಿನ್ನಿ. ಆತ, ಯಾಕೋ ಏನಾಯಿತೋ, ಮತ್ತೆ ನೀನಿರೋದು ಯಾಕೆ ಹೇಳು? ಅಮ್ಮ ಬಂದ್ರಾ? ಎಷ್ಟೊತ್ತಿಗೆ ಬಂದದ್ದು? ಶಾಲಿನಿ ಹೇಳುತ್ತಾಳೆ, ಸಂಜೆ ಬಂದರು, ಪಾಪ ಮಲಗಿದ್ದಾರೆ, ತಗೊಳ್ಳಿ, ನೀವು ಬರುವಾಗ ನಿಮ್ಮ ಹತ್ರ ಕೊಡೋಕೆ ಹೇಳಿ ನನ್ನ ಹತ್ರ ಕೊಟ್ಟರು, ಅಮ್ಮ ಈಗ ಮಲಗಿದ್ದಾರಷ್ಟೆ ಅಂತ ಹೇಳುತ್ತಾ ಶಾಲಿನಿ ಒಂದು ಚಿಕ್ಕ ಕವರನ್ನು ತೆಗೆದು ಆತನ ಕೈಯಲ್ಲಿ ಕೊಟ್ಟಳು. ಆತ ಆ ಕವರನ್ನು ಓಪನ್ ಮಾಡಿ ನೋಡಿದ. ತುಂಬ 2000 ನೋಟುಗಳು ಇದ್ದವು. ಇದೆಲ್ಲಿಂದ ಅಮ್ಮನಿಗೆ ಸಿಕ್ಕಿದ್ದು? ಇದನ್ನು ನನಗೆ ಯಾಕೆ ಕೊಟ್ಟಿದ್ದಾಳೆ? ಶಾಲಿನಿ ಹೇಳುತ್ತಾಳೆ, ನಿಮ್ಮ ಫೋನ್ ಒಡೆದಿದ್ದಕ್ಕೆ ಅಮ್ಮ ಕೊಟ್ಟದ್ದು. ಬೆಳಗ್ಗೆ ಹೋಗಿ ಹೊಸತು ಖರೀದಿಸಿಕೊಳ್ಳಿ. ಈಗ ನಿಮಗೆ ಸಂತೋಷ ಆಯ್ತಲ್ಲ? ಆಕೆ ಸ್ವಲ್ಪ ಕೋಪದಿಂದ ಹೇಳಿದಳು. ಆಗ ಆತ ಹೇಳುತ್ತಾನೆ, ಎಲ್ಲಿಂದ ಅಮ್ಮನಿಗೆ ಇಷ್ಟೊಂದು ದುಡ್ಡು? ಆತ ಆಶ್ಚರ್ಯದಿಂದ ಕೇಳಿದ. ಶಾಲಿನಿ, ನಿಮ್ಮ ಅಪ್ಪಾಜಿ ಸಾವನ್ನಪ್ಪೋದಕ್ಕೆ ಮುಂಚೆ ಖರೀದಿಸಿಕೊಟ್ಟದ್ದು ಅಂತ ಹೇಳುತ್ತಾ ಕಿವಿಯೋಲೆಯನ್ನ ತುಂಬಾ ಜಾಗರೂಕತೆಯಿಂದ ಜೋಪಾನವಾಗಿ ಧರಿಸುತ್ತಿದ್ದರಲ್ಲ, ಅಂದು ನೀವು ಬೈಕ್ ಖರೀದಿಸಲು ಆ ಕಿವಿಯೋಲೆಯನ್ನ ಅಡವಿಡಲು ಕೇಳಿದಾಗ, ಇದು ನಿನ್ನ ಅಪ್ಪಾಜಿ ಕೊನೆಯ ಗಿಫ್ಟ್ ಆಗಿದೆ, ಇದನ್ನು ನಾನು ಸತ್ತ ನಂತರವೇ ಕಿವಿಯಿಂದ ತೆಗೆದರೆ ಸಾಕು ಅಂತ ಹೇಳಿರಲಿಲ್ಲವೇ? ಅದನ್ನೇ ಅಮ್ಮ ಮಾರಿದ್ದಾರೆ ಪಾಪ. ಆತ ತಲೆ ತಗ್ಗಿಸಿ ನಿಂತ. ಶಾಲಿನಿ ಮುಂದುವರಿಸುತ್ತಾ, ರೀ, ನಿಮ್ಮ ಫೋನ್ ಒಡೆದಾಗ ನೀವು ಅಮ್ಮನಿಗೆ ಕೋಪದಲ್ಲಿ ಏನೆಲ್ಲ ಹೇಳಿದಿರಿ. ನಿಮ್ಮನ್ನು ಅಮ್ಮನ ಹೊಟ್ಟೆಯಿಂದ ಆಪರೇಷನ್ ಮಾಡಿ ಹೊರತೆಗೆಯುವಾಗ ಅಮ್ಮನ ರಕ್ತವೆಷ್ಟು ಹೋಗಿರಬಹುದು? ಆ ಅಮ್ಮ ಎಷ್ಟೊಂದು ನೋವನ್ನು ಸಹಿಸಿರಬಹುದು? ಹೊಲಿಗೆ ಮಾಡಿದ ಆ ಹೊಟ್ಟೆಯ ಮೇಲೆ ಮಲಗಿಸಿ ನೋವನ್ನು ಲೆಕ್ಕಿಸದೆ ನಿಮ್ಮ ಅಳುವನ್ನು ನಿಲ್ಲಿಸುವ ಸಲುವಾಗಿ ಎಷ್ಟು ಬಾರಿ ನಿಮ್ಮನ್ನು ಮುದ್ದಿಸಿರಬಹುದು? ಬರೀ ಒಂದು ಮೊಬೈಲಿಗೋಸ್ಕರ ಲೆಕ್ಕ ಹೇಳಿದ್ದೀರಲ್ವಾ? ಅಷ್ಟೆಲ್ಲ ಅಮ್ಮನತ್ರ ಹೇಳಬಾರ್ದಿತ್ತು ರೀ. ಆ ಅಮ್ಮ ಸಹಿಸಿದ ತ್ಯಾಗ ಸಹನೆಗೆ ಬೆಲೆ ಕಟ್ಟಲು ನಿಮ್ಮಿಂದ ಸಾಧ್ಯವೇ? ನಿಮಗೋಸ್ಕರ ವಹಿಸಿದ ನಿದ್ದೆ ಇಲ್ಲದ ರಾತ್ರಿಗಳಿಗೆ ನಿಮ್ಮಿಂದ ಬೆಲೆ ಕಟ್ಟಲು ಸಾಧ್ಯವೇ? ಈ ಜನ್ಮವಿಡೀ ನೀವು ಸಂಪಾದಿಸಿದ ಸಂಪತ್ತನ್ನೆಲ್ಲ ಅಮ್ಮನ ಹೆಸರಿಗೆ ಬರೆದುಕೊಟ್ಟರೂ ನಿಮಗಾಗಿ ಆ ಅಮ್ಮ ಅನುಭವಿಸಿದ ತ್ಯಾಗ ಸಹನೆಗಳಿಗೆ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ ರೀ. ತನ್ನ ತಪ್ಪಿನ ಅರಿವಾಗಿ ಆತನ ಕಣ್ಣುಗಳು ತುಂಬಿದವು. ಆತ, ಶಾಲು, ನೀನು ದೇವತೆಯಾಗಿದ್ದಿ. ಆ ಅಮ್ಮನ ಸೊಸೆಯಾಗಲು ನಿನಗಿಂತಲೂ ಯೋಗ್ಯಳಾದ ಹೆಣ್ಣೊಬ್ಬಳು ಬೇರೆ ಯಾರೂ ಇರಲಾರಳು. ಅಯ್ಯೋ ದೇವರೇ, ನಾನು ಬೆಳಗ್ಗೆ ಅಮ್ಮನತ್ರ ಏನೆಲ್ಲ ಹೇಳಿರುವೆ. ಆತ ಅತ್ತು ಬಿಟ್ಟ. ಶಾಲಿನಿ, ಪರವಾಗಿಲ್ಲ ರೀ, ತಪ್ಪಿನ ಅರಿವಾಗಿದೆಯಲ್ಲ, ನಾನು ಬೆಳಗ್ಗೆ ಅಮ್ಮನಲ್ಲಿ ಕ್ಷಮೆ ಕೇಳಿ ಪ್ರಾಯಶ್ಚಿತ ಮಾಡಿದರಾಯಿತು ಅಂತ ಸಾಂತ್ವನ ಹೇಳಿದಳು ಆಕೆ. ಬೆಳಗ್ಗೆ ಅಮ್ಮ ಏಳೋದಕ್ಕೆ ಮುಂಚೆನೇ ಆತ ಬೈಕಿನಲ್ಲಿ ಹೊರಟ. ಅಮ್ಮನ ಪರ್ಸ್ನಿಂದ ಕಿವಿಯೋಲೆ ಮಾರಿದ ಬಿಲ್ಲನ್ನು ತೆಗೆದ. ಅಡ್ರೆಸ್ ಹುಡುಕುತ್ತಾ ಆ ಚಿನ್ನದ ಅಂಗಡಿಯನ್ನು ತಲುಪಿದ. ಆತ ಅಂಗಡಿಯಾತನತ್ರ ಹೇಳಿದ, ಸರ್, ಈ ಬಿಲ್ಲಿನಲ್ಲಿರುವ ಚಿನ್ನವನ್ನು ನಿನ್ನೆ ನನ್ನ ಅಮ್ಮ ಇದೇ ಅಂಗಡಿಯಲ್ಲಿ ಮಾರಿದ್ದಾರೆ, ಅದು ನನಗೆ ವಾಪಸ್ ಬೇಕು. ಅಂಗಡಿಯಾತ, ಬಾಸ್, ಚಿನ್ನ ಇಲ್ಲೇ ಇದೆ, ಹಣ ಕೊಟ್ಟು ಚಿನ್ನವನ್ನು ತೆಗೆದುಕೊಂಡು ಹೋಗಿ. ಆತ ದುಡ್ಡು ಕೊಟ್ಟು ಚಿನ್ನವನ್ನ ತೆಗೆದುಕೊಂಡ. ಮನೆಗೆ ಹಿಂತಿರುಗಿದ. ದೂರದಿಂದ ಮನೆಯ ಮುಂದೆ ಸೇರಿರುವ ಜನರನ್ನ ನೋಡಿದ.
ಆತ ಬೈಕ್ ನಿಲ್ಲಿಸಿ ಮನೆಯೊಳಗೆ ಓಡಿದ. ಆವೇಶಭರಿತನಾಗಿ ಬಂದ ಆತನನ್ನು ಪಕ್ಕದ ಮನೆಯ ಮಧ್ಯವಯಸ್ಕರೊಬ್ಬರು ಹಿಡಿದು ನಿಲ್ಲಿಸಿದರು. ನಿನ್ನ ಅಮ್ಮ ರಾತ್ರಿಯೇ ನಿಮ್ಮೆಲ್ಲರನ್ನೂ ಅಗಲಿದ್ದಾರೆ. ಆತ ಅಮ್ಮ ಮಲಗಿದ ಕೋಣೆಯೊಳಗೆ ಓಡಿ ಹೋಗಿ ಅಮ್ಮನ ಪಾದದ ಮೇಲೆ ತಲೆಯಿಟ್ಟು ಚಿಕ್ಕ ಮಕ್ಕಳ ಹಾಗೆ ಕಿರುಚುತ್ತಾ ಅತ್ತ. ಅತ್ತು ಅತ್ತು ಸುಸ್ತಾದ ಆತ ಒಬ್ಬ ಹುಚ್ಚನಂತೆ ಅಮ್ಮನ ಕಿವಿಯಲ್ಲಿ ಕಿವಿಯೋಲೆಯನ್ನ ಹಾಕುತ್ತಾ ಅಮ್ಮನ ಮುಖದಲ್ಲೆಲ್ಲ ಮುದ್ದಾಡಿದ. ಆಗಲೂ ಆತನ ಕಿವಿಯಲ್ಲಿ ಅಮ್ಮನ ಆ ಮಾತುಗಳು ಮೊಳಗುತ್ತಿತ್ತು. ಇದು ನಿನ್ನ ಅಪ್ಪಾಜಿ ಖರೀದಿಸಿಕೊಟ್ಟ ಕೊನೆಯ ಗಿಫ್ಟ್ ಆಗಿದೆ. ಇದನ್ನು ನಾನು ಸತ್ತ ನಂತರವೇ ನನ್ನ ಕಿವಿಯಿಂದ ತೆಗೆದರೆ ಸಾಕು. ಒಂದು ಮಾತಿನಿಂದ ಕೂಡ ಹೆತ್ತವರನ್ನ ನೋಯಿಸದಿರಿ ಸ್ನೇಹಿತರೆ. ಕ್ಷಮೆ ಕೇಳಲೂ ಕೂಡ ಸಮಯ ಕೊಡದ ನಮ್ಮನ್ನು ಅಗಲಿ ದೂರವಾಗಬಹುದು. ಸ್ನೇಹಿತರೆ, ಈ ಚಿಕ್ಕ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.